ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ ಬನ್ನಿ, ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರಿಗೆ ಕಡೆಗೂ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟು ಹಣ ಬಿಡುಗಡೆ ಮಾಡ್ತಾ ಇದೆ. ನೋಡಿ ಸ್ನೇಹಿತರೆ, ನಿನ್ನೆ ನೀವು ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ನಮ್ಮ ಖಾತೆಗೆ ಹಣ ಜಮಾ ಆಗಿದೆ ಅಂತಂದ್ಬಿಟ್ಟು. ನಿಮ್ಮೆಲ್ಲರಿಗೂ thank you, ಧನ್ಯವಾದಗಳು. ಮತ್ತು ನಿಮಗೆ ಇನ್ನೂ ತುಂಬ ಜನ ನಮಗೆ ಬಂದಿಲ್ಲ ಅಂತ ಹೇಳ್ತಿದ್ದೀರಾ. ಮೈಸೂರು ಜಿಲ್ಲೆ ಕಡೆ ತುಂಬ ಜನ ಮೆ ಕಮೆಂಟ್ ಮಾಡ್ತಾಯಿದ್ದೀರಾ, ಮೈಸೂರು ಜಿಲ್ಲೆಯಲ್ಲಿ ಹಣ ಬಿಡುಗಡೆ ಆಗಿಲ್ಲ ಅಂತ ಅಂದ್ಬಿಟ್ಟು. ಸ್ನೇಹಿತರೆ, ನಿಮಗೂ ಕೂಡ ಗುಡ್ ನ್ಯೂಸ್ ಇದೆ. ಸರ್ಕಾರದಿಂದ ಬಾಕಿ ಇರುವ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಯಾವ್ಯಾವ ಜಿಲ್ಲೆಗೆ ಇವತ್ತು ಬಿಡುಗಡೆ ಆಗುತ್ತೆ ಅಂತ ಅಂದ್ಬಿಟ್ಟು ಪೂರ್ತಿ ಡೀಟೇಲ್ಸು ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದಷ್ಟು ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡೋದಕ್ಕೆ ಟ್ರೈ ಮಾಡಿ, ಆಗಲೇ ನಿಮಗೆ ಅರ್ಥ ಆಗೋದು. ಬನ್ನಿ ಸ್ನೇಹಿತರೆ, ನೋಡಿ, ಯಾರೆಲ್ಲ ನಮ್ಮ ಚಾನಲ್ನ ಹೊಸಬರು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಬಹುಮುಖ್ಯವಾದ ಯೋಜನೆ ಗೃಹಲಕ್ಷ್ಮಿ ಯೋಜನೆ. ಈ ಯೋಜನೆ ನೋಡಿ, ಮೂರು ತಿಂಗಳಿಂದ ಹಣ ಬಿಡುಗಡೆ ಆಗದಿರ ರಾಜ್ಯದ ಫಲಾನುಭವಿ ಮಹಿಳೆಯರು ಕಂಗಾಲಾಗಿದ್ದೀರಿ. ಆದರೆ ಕಡೆಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಕೂತು ಚರ್ಚೆ ಮಾಡಿ ಒಂದು ವಿಷಯಕ್ಕೆ ಬಂದು ಕಡೆಗೂ ಹಣ ಬಿಡುಗಡೆ ಮಾಡೋದಕ್ಕೆ ಪ್ರೋಸೆಸಿಂಗ್ ಸ್ಟಾರ್ಟ್ ಆಗಿ ನಿನ್ನೆ ಚಿಕ್ಕಮಗಳೂರು ಜಿಲ್ಲೆಯವರು ಹಣ ಬಿಡುಗಡೆ ಆಗಿದೆ ಅಂತ ಮೆಸೇಜ್ ಮಾಡಿದ್ದೀರಾ, ಬೀದರ್ ಜಿಲ್ಲೆಯವರು ಕೂಡ ಮೆಸೇಜ್ ಮಾಡಿದ್ದೀರಾ, ಹಾಸನ ಜಿಲ್ಲೆಯವರು, ಶಿವಮೊಗ್ಗ ಜಿಲ್ಲೆ, ತುಂಬ ಜಿಲ್ಲೆಗಳಿಂದ ನಮಗೆ ಮೆಸೇಜ್ ಮಾಡಿದ್ದೀರಾ. ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಬಾಕಿ ಉಳಿದಿರುವ ಮತ್ತು ಎಲ್ಲ ಜಿಲ್ಲೆಗಳಿಗೂ ಮತ್ತು ಬಾಕಿ ಇರುವ ಎಲ್ಲ ಫಲಾನುಭವಿ ಮಹಿಳೆಯರಿಗೂ ಯಾವಾಗ ಹಣ ಬರುತ್ತೆ ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ಫುಲ್ ಡೀಟೇಲ್ಸು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗಿದ್ರೆ ಇಷ್ಟು ದಿನ ಹಣ ಬಿಡುಗಡೆ ಆಗೋದಕ್ಕೆ ಏನಕ್ಕೆ ಡಿಲೇ ಆಯಿತು ಅಂತ ನೋಡೋದಾದರೆ, ನಾವು ಮೊದಲೇ ಹೇಳ್ದಂಗೆ ರಾಜ್ಯ ಸರ್ಕಾರ ಬೊಕ್ಕಸದಲ್ಲಿ ಹಣ ಇದ್ದಿಲ್ವೇನೋ, ಆ ಕಾರಣದಿಂದ ಹಣ ಬಿಡುಗಡೆ ಆಗಿಲ್ಲ ಅಂತಂದ್ಬಿಟ್ಟು ಮಾಹಿತಿಗಳು ಕೊಟ್ಟರು ಸ್ನೇಹಿತರೆ. ನೋಡಿ, ಮುಖ್ಯವಾಗಿ ಇನ್ನೊಂದು ಅವ್ರು ಹೇಳಿದ್ದು, ನಾವು ಡಿ ಬಿ ಟಿ ಮುಖಾಂತರ ಹಣ ಬಿಡುಗಡೆ ಮಾಡದೆ ತಾಲೂಕು ಪಂಚಾಯತಿಗಳ ಮುಖಾಂತರ ನಾವು ಹಣ ಬಿಡುಗಡೆ ಮಾಡ್ತೀವಿ ಅಂತೇಳಿ ಅದರಿಂದ ಕೂಡ ಹಣ ಬಿಡುಗಡೆ ಆಗೋದಕ್ಕೆ ಲೇಟ್ ಆಯಿತು ಅಂತಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಬಾಕಿ ಇರುವ ಇನ್ನು ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರಿಗೆ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಎಲ್ಲ ಜಿಲ್ಲೆಗಳಿಗೂ ಒಂದೇ ದಿನ ಬಿಡುಗಡೆ ಆಗುತ್ತಾ ಇಲ್ವಾ ಅಂದರೆ ಹಂತ ಹಂತವಾಗಿ ಬಿಡುಗಡೆ ಆಗುತ್ತಾ ಅಂತಂದ್ಬಿಟ್ಟು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಫುಲ್ ಡೀಟೇಲ್ಸು ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಈಗ ಹದಿನಾರನೇ ಕಂತಿನ ಹಣ ಮಾತ್ರ ಜಮೆ ಆಗ್ತಾ ಇದೆ ನಿಮಗೆ. ಹದಿನೇಳನೇ ಕಂತಿನ ಹಣ ಕೂಡ ಆದಷ್ಟು ಬೇಗ ಪ್ರೋಸೆಸಿಂಗ್ ನಡೀತಾ ಇದೆ ಅಂತಂದ್ಬಿಟ್ಟು ಬಿಲ್ಲಿಂಗ್ ಆಗಿದೆ, ಬಿಲ್ಲಿಂಗ್ ಆಗಿ ಟೇಬಲ್ ಬಿಲ್ ಪಾಸ್ ಆಗಿದೆ ಅಂತಂದ್ಬಿಟ್ಟು ಕೂಡ ನಿನ್ನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಹಿತಿ ಕೊಟ್ಟರು. ಇನ್ನೇನು ನೋಡಿ ಸ್ನೇಹಿತರೆ, ನಿಮ್ಗೆ ಹದಿನಾರನೇ ಕಂತಿನ ಹಣ ಬಂದಿರೋರ್ಗೆಲ್ಲರೂ ಎಲ್ಲರಿಗೂ ಹದಿನೇಳನೇ ಕಂತಿನ ಹಣ ಕೂಡ ಆದಷ್ಟು ಬೇಗ ಬಿಡುಗಡೆ ಆಗುತ್ತೆ. ಯಾಕೆಂದರೆ ನಿನ್ನೆನೇ ಅವರು ಮಾಹಿತಿ ಕೊಟ್ಟಿದ್ದಾರೆ. ಈಗ ನೋಡಿ ಸ್ನೇಹಿತರೆ, ಹದಿನಾರನೇ ಕಂತಿನ ಹಣ ಯಾವ ಬಿಡುಗಡೆ ಆಗಿಲ್ಲ, ನೀವೆಲ್ಲ ಆತಂಕ ಪಡೋದು ಬೇಡ. ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಒಟ್ಟಿಗೆ ಬರುತ್ತೆ. ಮತ್ತು ಈಗ ಇವತ್ತು ಕೂಡ ರಾಜ್ಯ ಸರ್ಕಾರದಿಂದ ಸರ್ಕಾರದವ್ರು ಹೇಳಿರೋದೇನೆಂದರೆ, ಇವತ್ತು ಬಾಕಿ ಇರುವ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಮಹಿಳೆಯರ ಖಾತೆಗೆ ನಾವು ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹದಿನಾರನೇ ಕಂತಿನ ಹಣ ಇವತ್ತು ಮತ್ತು ನಾಳೆ ಅಷ್ಟೊತ್ತಿಗೆ ಎಲ್ಲರ ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರ ಖಾತೆಗೆ ಹಣ ಜಮೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಸರ್ಕಾರದವ್ರು ಹೇಳಿದ್ದಾರೆ. ನಿಮ್ಗೆ ಯಾರಿಗೆಲ್ಲ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಗಾಬರಿ ಪಡೋ ಅವಶ್ಯಕತೆ ಇಲ್ಲ.
ಸರ್ಕಾರದಿಂದ ಮಾಹಿತಿ ಕೊಟ್ಟಿದ್ದಾರೆ. ನೋಡಿ, ಈಗ ಎಲ್ಲರಿಗೂ ಹಣ ಪ್ರೋಸೆಸಿಂಗ್ ಸ್ಟಾರ್ಟ್ ಆಗಿ ಬಿಡುಗಡೆ ಆಗ್ತಾ ಇದೆ. ಹಂತ ಹಂತವಾಗಿ ಹಣ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಸರ್ಕಾರದವ್ರು ಹೇಳಿದರು. ಆ ಕಾರಣದಿಂದ ನೋಡಿ, ನಿನ್ನೆ ಸ್ವಲ್ಪ ಜನಕ್ಕೆ ನಿನ್ನೆ ತುಂಬ ಜನಕ್ಕೆ ಹಣ ಬಿಡುಗಡೆ ಆಗಿದೆ, ಮೊನ್ನೆ ಸ್ವಲ್ಪ ಜನಕ್ಕೆ ಹಣ ಬಿಡುಗಡೆ ಆಗಿದೆ. ನೋಡಿ, ಇವತ್ತು ಬಾಕಿ ಇರುವ ಮಹಿಳೆಯರಿಗೆ ಹಣ ನಾವು ಜಮೆ ಮಾಡ್ತೀವಿ ಅಂತಂದ್ಬಿಟ್ಟು ಸರ್ಕಾರದಿಂದ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಇವತ್ತು ಸ್ವಲ್ಪ ಜನಕ್ಕೆ ಬಿಡುಗಡೆ ಆಗಿ ಮೋಸ್ಟ್ಲಿ ನಾಳೆನೂ ಸ್ವಲ್ಪ ಜನಕ್ಕೆ ಬಿಡುಗಡೆ ಆಗ್ಬೋದು ಅನ್ನೋದು ತುಂಬ ಕಡೆಯಿಂದ ಮಾಹಿತಿಗಳು ಕೇಳಿ ಬರ್ತಾಯಿದೆ. ಆದರೆ ನೀವು ಯಾರು ಗಾಬರಿ ಪಡಬೇಡಿ. ಇಷ್ಟು ದಿನದಿಂದನೇ ಮೂರು ತಿಂಗಳಿಂದ ಕಾಯ್ತಾ ಇದ್ದೀರಾ. ಇವತ್ತು ನೋಡಿ, ಇವತ್ತು ಬಂದಿಲ್ಲ ಅಂದರೆ ನಿಮ್ಮ ಖಾತೆಗೆ ನಾಳೆ ಗ್ಯಾರಂಟಿ ನಿಮ್ಮ ಖಾತೆಗೆ ಹಣ ಬರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಆಗಿದ್ದರೆ ಇನ್ನು ಹದಿನೇಳನೇ ಕಂತಿನ ಹಣ ಕೂಡ ಕ್ಷಣಗಣನೆ ಶುರುವಾಗುತ್ತೆ. ಏಕೆಂತಂದರೆ ಇದು ಕಂಪ್ಲೀಟ್ ಆಗ್ತಾ ಇದ್ದಂಗೆ ಬಿಲ್ಲಿಂಗ್ ಎಲ್ಲ ಆಗಿದೆ ಅಂತಂದ್ಬಿಟ್ಟು ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಅದು ಕೂಡ ಆದಷ್ಟು ಬೇಗ ಈ ತಿಂಗಳಲ್ಲೇ, ಅಂದರೆ ಹತ್ತನೇ ತಾರೀಕು ಮೇಲೆ ಅದು ಕೂಡ ಪ್ರೋಸೆಸಿಂಗ್ ಸ್ಟಾರ್ಟ್ ಆಗಿ ಹದಿನೇಳನೇ ಕಂತಿನ ಹಣ ಕೂಡ ಜಮೆ ಆಗುತ್ತೆ ಅಂತಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಮಾಹಿತಿ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.